ಜೈ ಶ್ರೀರಾಮ್. ನಾನು Ajit Boppanalli. ಜೀವನದಲ್ಲಿ ಎಲ್ರಿಗೂ ಒಂದೊಂದು ಕನಸಿರುತ್ತೆ. ಕೆಲವೊಂದು ತಾತ್ಕಾಲಿಕವಾದ ಕನಸು, ಇನ್ನು ತುಂಬ ಲಾಂಗ್ ಟರ್ಮ್ ಕನಸುಗಳು. ಯಾವುದೇ ಕನಸುಗಳು ನನಸಾದರೂ ಕೂಡ ಅವರಿಗೆ ತುಂಬ ಖುಷಿಯಾಗುತ್ತೆ, ಯಾವಾಗಲೂ ನೆನಪಲ್ಲಿ ಇರುತ್ತೆ. ನನಗೆ ಈಗ ಅತ್ಯಂತ ಖುಷಿ ಕೊಟ್ಟಿರುವ ಒಂದು ಕನಸು ಅದು ಮಹಾಕುಂಭಮೇಳದಲ್ಲಿ ಭಾಗಿಯಾಗಬೇಕು ಅಂದ್ಕೊಂಡಿದ್ದೆ. ಭಾಗಿಯಾಗಿ ಮತ್ತೆ ಮರಳಿ ಬಂದಿದ್ದೀನಿ. ಅಲ್ಲ, ಮರಳಿ ಬಂದಿದ್ದೀನಿ ಅಂತ ಹೇಳೋಕ್ಕೆ ಯುದ್ಧಕ್ಕೇನು ಹೋಗಿರಲಿಲ್ಲ. ಈ ಮಹಾಕುಂಭಮೇಳಕ್ಕೆ ಹೋಗಬೇಕು ಅಂತ ಕುಂಭಮೇಳ ಶುರುವಾದಾಗಿಂದನೂ ಕೂಡ ಮನಸ್ಸು ಒಂಥರ ಹಪಹಪಿಸ್ತಾ ಇತ್ತು. ಆದರೆ ಹೋಗೋಕ್ಕಾಗುತ್ತಾ? ಪ್ರಯಾಗ್ರಾಜನ್ ಇಲ್ಲೇ ನಾಗರಬಾವಿ ಪಕ್ಕದಲ್ಲಾಗುತ್ತಾ? ಆಗಲ್ಲ, ತುಂಬ ದೂರ ಆಗುತ್ತೆ. ಅಲ್ಲಿ ಊರು ಗೊತ್ತಿಲ್ಲ, ಅಲ್ಲಿಯ ವ್ಯಾವಹಾರಿಕ ಭಾಷೆಗಳು ಸರಿಯಾಗಿ ಗೊತ್ತಿಲ್ಲ, ಮ್ಯಾಪ್ ಅಂತೂ ದೇವರನೇ ಐಡಿಯಾ ಬರಲ್ಲ. ಈಗ ಹೋಗಿ ಬಂದರೂ ಕೂಡ ನಾಳೆ ಹೆಂಗೂ ನೀನು ಹೋಗಿದೆಯಲ್ಲ ನಮ್ಮನ್ನು ಕರ್ಕೊಂಡು ಹೋಗ್ಬಾ ಅಂತ ಯಾರಾದರೂ ಕರ್ಕೊಂಡು ಹೋದ್ರೂ ಕೂಡ ಕನ್ಫ್ಯೂಸ್ ಆಗೋ ಥರ ಇದೆ prayagraj, ವಿಶೇಷವಾಗಿ ಕುಂಭಮೇಳ ನಡೆಯುವ ಜಾಗ. ಅಣ್ಣ ಕುಂಭಮೇಳಕ್ಕೆ ಹೋಗೋಣವಾ ಅಂತ ಶಶಾಂಕ ಫೋನ್ ಮಾಡಿದಾಗ ಒಂದಿಷ್ಟು ಭಾವನೆಗಳು, ಚಿಂತೆಗಳು, ಹಾಗೆ ಚಿಂತನೆಗಳು ತಲೆಯಲ್ಲಿ ಮಿಕ್ಸರ್ ಒಳಗೆ ಕೂತಂಗೆ ಆಗ್ಬಿಡ್ತು. ಅಂದರೆ ಒಂದು ಕಡೆ ಖುಷಿ, ಇನ್ನೊಂದು ಕಡೆ ಒಂದಿಷ್ಟು ಪ್ರಶ್ನೆಗಳು. ಹೋಗೋಕ್ಕಾಗುತ್ತಾ, ಹೇಗೆ ಹೋಗೋದು, ಖರ್ಚು ಎಷ್ಟು ಬರ್ಬೋದು, ಆ ಖರ್ಚನ್ನು ನಿಭಾಯಿಸೋಕ್ಕೆ ನನ್ನ ಹತ್ರ ಆಗುತ್ತಾ, ಎಷ್ಟು ದಿವಸ ಆಗ್ಬೋದು, ಇಂಥದ್ದೆಲ್ಲ ಪ್ರಶ್ನೆಗಳು. ಹಾಗೆ ಒಂದು ಬ್ರೀಫಾಗಿ ಒಂದಿಷ್ಟು ಹೇಳ್ದ. ಅದನ್ನು ಕೇಳಿದ ಮೇಲೆ ಹೋಗೋದು ಅಂತ ಫಿಕ್ಸ್ ಆಯಿತು. ಆದರೆ ಮನೆಯಲ್ಲಿ ನಾವು ಪ್ರೈಮ್ ಮಿನಿಸ್ಟರ್ ಆದರೂ ಮನೇಲೊಬ್ಬರು ಹೋಮ್ ಮಿನಿಸ್ಟರ್ ಇರ್ತಾರಲ್ಲ, ಅವರ ಪರ್ಮಿಷನ್ ಅಂತೂ ಬೇಕೇ ಬೇಕಲ್ಲ. ಅವರ ಅಪ್ರೂವಲ್ ಇಲ್ಲದೆ ಒಂದು ಹೆಜ್ಜೆ ಹೊರಗಡೆ ಇಡೋಕ್ಕಾಗುತ್ತಾ? ಹಾಗಾಗಿ ಟೀಚರ್ ಹತ್ರ ಹೋಗಿ ಅತ್ಯಂತ ವಿನಯದಿಂದ ವಿನಮ್ರವಾಗಿ ಕೇಳಿದೆ, ಪ್ರಯಾಗರಾಜಿಗೆ ಹೋಗಿ ಬರಲ್ಲ, ಮಹಾಕುಂಭಮೇಳಕ್ಕೆ ಭೇಟಿ ಕೊಟ್ಟು ಬರಲ್ಲ ಅಂತ. ಟೀಚರು ಅರ್ಧ ನಿಮಿಷ ಅಷ್ಟೇ ಯೋಚನೆ ಮಾಡಿದ್ದು, I think okay ಹೋಗಿ ಬನ್ನಿ ಅಂದ್ಬಿಟ್ರು. ನನಗೆ ಎಷ್ಟು ಖುಷಿ ಆಗೋಯ್ತು ಅಂತ ಕೇಳಿದ್ರೆ, ಈ ಓದ್ಕೊಂಡು ಹೋಗಿರೋ ಕ್ವಶನ್ನು ಅದೇ ಫಸ್ಟ್ ಕ್ವಶನ್ ಆಗಿ ಎಕ್ಸಾಮ್ ಪೇಪರ್ಲಿ ಸಿಕ್ಕದಂಗಾಯ್ತು. ಹಾಗಾಗಿ ಕುಂಭಮೇಳಕ್ಕೆ ಹೋಗೋ ಎಲ್ಲ ತಯಾರಿ ನಡೀತು. ಬ್ಯಾಗ್ ಪ್ಯಾಕ್ ಆಯಿತು. ಒಟ್ಟು ನಾಲ್ಕು ಜನ, ಚಂದ್ರಮೌಳಿ ಅಣ್ಣ ಹಾಗೆ ಅಮೃತಕ್ಕ, ನಾನು ಹಾಗೂ ಶಶಾಂಕ್, ನಾಲ್ಕು ಜನ ಡ್ರೈವರ್ಸು. ಹಾಗಾಗಿ ಕಾರನ್ನು ಓಡ್ಸೋಕ್ಕೆ ಸುಸ್ತಾಗಲ್ಲ. ಇಲ್ಲಾಂದರೆ ಸಾವಿರದ ಎಂಟುನೂರು ಕಿಲೋಮೀಟ್ರು ಬೆಂಗಳೂರಿಂದ ಅಲ್ಲಿಗಾಗುತ್ತೆ. ಒಬ್ಬರೇ ಅಂತೂ ಓಡ್ಸೋಕ್ಕಾಗಲ್ಲ, ಒಂದು ದಿವಸದಲ್ಲಂತೂ ದೇವರಣೆ ಹೋಗೋಕ್ಕಾಗಲ್ಲ. ಪ್ಲ್ಯಾನ್ ಮಾಡ್ಕೊಂಡ್ವಿ, ಶುರುವಾಗಿ ಬಿಡ್ತು ಪ್ರಯಾಣ. ಪ್ರಯಾಣ ಅಂತೂ ಅದ್ಭುತ, ಅಮೋಘ, ಅತ್ಯಂತ ಸುಂದರ ಹಾಗೂ ಅತ್ಯಂತ ಆರಾಮದಾಯಕವಾಗಿ ಹೋಯಿತು. ಯಾಕೆಂದರೆ ಒಬ್ಬರ ಮೇಲೇ ಡ್ರೈವಿಂಗು ಭಾರ ಬೀಳಲಿಲ್ಲ. ಅಲ್ಲಿ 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 ಅಂತ ಡಿವೈಡ್ ಮಾಡಿಕೊಂಡು ನಾಲ್ಕು ಜನ ನಿದ್ದೆ ಬಂದಾಗ ರೆಸ್ಟ್ ಮಾಡಿದ್ವಿ. ಒಂದೆರಡು ಮೂರು ಗಂಟೆ ನಿದ್ದೆ ಮಾಡು, ಹಾಗೆ ಗಾಡಿ ಬಿಡು, ಈ ಥರ. ಹಾಗೆ ಟೋಲ್ಗಳಲ್ಲಿ ಫ್ರೆಶ್ ಆಗು, ಎಲ್ಲಿ ತಿಂಡಿ ಸಿಗುತ್ತೆ ಅಲ್ಲಿ ತಿಂಡಿ ತಿನ್ನು. ಜೊತೆಗೆ ಅಮೃತಕ್ಕ ಎರಡು ಬ್ಯಾಗ್ ತಂದಿದ್ರು. ಬಟ್ಟೆ ಬ್ಯಾಗಲ್ಲ, ಜಸ್ಟ್ ತಿಂಡಿ ಸಲುವಾಗಿ ಎರಡು ಬ್ಯಾಗು, ಸಣ್ಣ ಪುಟ್ಟ ಬ್ಯಾಗಲ್ಲ, ದೊಡ್ಡ ಬ್ಯಾಗ್ಗಳನ್ನು ಎರಡು ತಂದಿದ್ರು. ಅದರಲ್ಲಿ ಇಲ್ಲದೆ ಇರೋ ತಿಂಡಿಗಳೇ ಇಲ್ಲ. ಜೊತೆಗೆ ಊಟಕ್ಕೆ ರೊಟ್ಟಿ, ಚಪಾತಿ, ಪಲ್ಯ, ಪುಡಿ, ಚಟ್ನಿ, ಹೀಗೆ ವೆರೈಟಿ ವೆರೈಟಿ. ಫಸ್ಟ್ ದಿವಸ ಅಂತೂ ಊಟಕ್ಕೆ ಎಲ್ಲೂ ಸಮಸ್ಯೆನೇ ಆಗಿಲ್ಲ. ಮನೆಯ ಊಟ ಅಲ್ಲಲ್ಲಲ್ಲಿ ನಿಲ್ಲಿಸಿ ಊಟ ಮಾಡಿದ್ವಿ. ಹಾಗೆ ಗಾಡಿ ಬಿಟ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿಗೆ ಹೋಗ್ತಾ ಇದ್ದಂಗೆ ನಾವು ಮಾಡಿದ್ದು ಒಂದು ಮಿಸ್ಟೇಕ್ ಏನಪ್ಪಾ ಅಂತ ಕೇಳಿದ್ರೆ, prayagrajಗೆ ಒಂದು ಫ್ಲೈಓವರ್ ಹೋಗುತ್ತೆ. ಅಲ್ಲಿಗೆ ಹೋಗ್ತಾ ಇದ್ದ ಹಾಗೆ, ಎಂಟ್ರಿ ಕೊಡ್ತಾ ಇದ್ದ ಹಾಗೆ ದೊಡ್ಡದೊಂದು ಜಾಮ್ ಕಾಣಿಸ್ತು. ಜಾಮು ಕಿಸಾನ್ ಜಾಮ್ ಅಲ್ಲ, ಫ್ರೂಟ್ ಜಾಮ್ ಅಲ್ಲ, traffic jam. ಅದು ಎಂಥ ಜಾಮ್ ಅಂದರೆ ಅಲ್ಲಿದ್ದ ಪೊಲೀಸೇ ಹೇಳಿದ್ರು, ಇಲ್ಲಿ ಇನ್ನೊಂದು ರೂಟ್ ಇದೆ, ಕೆಳಗಡೆ ಹೋಗಬೇಕು ಸರ್ವಿಸ್ ರೋಡಲ್ಲಿ, ಅಲ್ಲಿಂದನೂ ಹೋಗ್ಬೋದು, ಇಲ್ಲೇ ಆದರೆ ಎರಡರಿಂದ ಮೂರು ತಾಸು ನಿಲ್ಬೇಕಾಗುತ್ತೆ ಅಂತ ಹೇಳಿದ್ರು. ಪೊಲೀಸರೇ ಹೇಳಿದ್ಮೇಲೆ ನಾವು ಇಲ್ಲೇ ಅನ್ನೋಕ್ಕಾಗುತ್ತಾ, ಅವ್ರ ಪಾಪ ನಮ್ಮ ಒಳ್ಳೇದಕ್ಕೆ ಹೇಳಿರ್ತಾರೆ ಅಂದ್ಕೊಂಡು ನಾವು ಫ್ಲೈಓವರ್ನ ಬಿಟ್ಟು ಕೆಳಗಡೆ ಇಳಿದು ಸರ್ವಿಸ್ ರೋಡಲ್ಲಿ ಹೋಗ್ತಾ ಇದ್ದಾಗೆ ತೆಂಡುವನ ಪಾರ್ಕಿಂಗ್ ಅಂತ ಒಂದು ಸಿಕ್ತು. ಅಲ್ಲೇ ಗಾಡಿ ಸ್ಟಾಪ್. ಅಲ್ಲಿ ಕೂಡ ಪೊಲೀಸರಿದ್ದಾರೆ. ನೀವು ಕಾರ್ನ ಇಲ್ಲೇ ಇಡಬೇಕಾಗುತ್ತೆ, ಇಲ್ಲೇ ಪಾರ್ಕ್ ಮಾಡಿಕೊಂಡು ಇಲ್ಲಿಂದ prayagrajಗೆ ಹೋಗಬೇಕಾಗುತ್ತೆ. ಎಷ್ಟು ದೂರ ಇದೆ? ಹದಿಮೂರರಿಂದ ಹದಿನೈದು ಕಿಲೋಮೀಟ್ರು. ಹೆಂಗೆ ಹೋಗೋದಪ್ಪ? ಒಂದಿಷ್ಟು ಆಟೋಗಳು ಕಂಡು. ಹಾಗೆ ಅಲ್ಲಿ ಹೈಲೈಟ್ ಅಂದರೆ ಬಾಡಿಗೆ ಬೈಕ್ಗಳು, ಬೈಕ್ ಟ್ಯಾಕ್ಸಿ ಅಂತ ಕರಿಬೋದು. ಅವರ ಹಾವಳಿ ಎಲ್ಲ ಕಡೆ ಇದೆ. ಸೊ ಏನು ಮಾಡಿದ್ವಿ, ಅಲ್ಲೇ ನಮಗೆ ಬೇಕಾದ ಲಗೇಜ್ಗಳನ್ನು ತಗೊಂಡ್ವಿ, ಕಾರ್ನ ಲಾಕ್ ಮಾಡಿದ್ವಿ, ಸೀದಾ ಎರಡು ಬೈಕನ್ನು ಹತ್ತಿದ್ವಿ. ಅವರು ಹಿಂದಿನ ಜನ್ಮದಲ್ಲಿ ಪೈಲಟ್ ಆಗಿದ್ರು ಅನ್ಸುತ್ತೆ, ಇವಾಗ ಅಪ್ಪಿತಪ್ಪಿ ಏನೋ ಬೈಕನ್ನು ಓಡಿಸ್ತಾ ಇದ್ದಾರೆ. ಗದ್ದೆ ಬೀಳ್ತರ ಇದೆ, ನೀಟಾಗಿ ರೋಡ್ಗಳಿಲ್ಲ, ಏರು ತಗ್ಗು ಏರು ತಗ್ಗು ಇರೋ ದಾರಿಲಿ ಆ ಬೈಕ್ ಮ್ಯಾಕ್ಸಿಮಮ್ ಎಷ್ಟು ಓಡುತ್ತೋ ಅಷ್ಟು ವೇಗದಲ್ಲಿ ಕರ್ಕೊಂಡು ಹೋದ್ರು. ಒಂದು ಬೈಕಲ್ಲಿ ಇಬ್ರು, ಜೊತೆಗೆ ಇಬ್ಬರ ಲಗೇಜ್ಗಳು. ಅಲ್ಲಿ ಪೊಲೀಸರು ಹೆಲ್ಮೆಟ್ ಹಾಕಿಲ್ಲ ಅಂತ ಕೇಳಲ್ಲ, ಮೂರು ಜನ ಬರ್ತಿದ್ದೀರಾ ನಿಲ್ಸಿ ಅಂತ ಕೇಳಲ್ಲ, ಏನೂ ಇಲ್ಲ. ಹೊಡೆದ್ರು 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 ಗಾಡಿನ. ಹಿಂದೆ ಕೂತವರಿಗೆ ಬಾಯಿಗೆ ಬರ್ತಾ ಇದೆ, ಅದೇ ಲೆಫ್ಟ್ ಸೈಡ್ ಇರುತ್ತಲ್ಲ ಹಾರ್ಟ್ ಅನ್ನೋದು, ಆ ರೇಂಜಲ್ಲಿ ಹೋದ್ರು. ಅದೊಂಥರ ಮಜವಾಗಿತ್ತು. ಅವರು ಪಕ್ಕಾ ಲೋಕಲ್ ಹುಡುಗರಾಗಿದ್ರಿಂದ ಮೇನ್ ರೋಡಲ್ಲಿ ಹೋಗಲೇ ಇಲ್ಲ. ಗಲ್ಲಿ ಗಲ್ಲಿಗಳಲ್ಲಿ ಅದು ಅಲ್ಲಿ ಬೈಕ್ ಹೋಗುತ್ತಾ, ನಮ್ಮ ಬ್ಯಾಗ್ ಆ ಕಡೆ ಕೊಟ್ಟಿಗೆಗೆ ಟಚ್ ಆಗುತ್ತಾ, ಈ ಕಡೆ ಜನರಿಗೆ ತಾಗುತ್ತಾ ಅನ್ನೋ ಭಯದಲ್ಲೇ ಕೂತಿದ್ವಿ. ಅಂತೂ ಇಂತೂ ಕರ್ಕೊಂಡು ಹೋದ್ರು. ಒಂದು ಬೈಕಿಗೆ ನಾಲ್ಕುನೂರು ರೂಪಾಯಿ, ಅಲ್ಲಿ ಕೊಟ್ಟಿದ್ದು ಎಂಟುನೂರು ರೂಪಾಯಿ. ಜಸ್ಟ್ ಇಪ್ಪತ್ತು ನಿಮಿಷದ ಪ್ರಯಾಣಕ್ಕೆ ಎಂಟುನೂರು ರೂಪಾಯಿಗಳನ್ನ ಕೊಟ್ವಿ. ಅಲ್ಲಿಂದ ಇಳಿದ್ಮೇಲೆ ಶುರುವಲ್ಲೇ ಕಾಣಿಸ್ತು triveni sangam. ವಿ ವಿ ಐ ಪಿಗಳು ಅಂತ ಎಲ್ಲ ಬರ್ತಾರಲ್ಲ, ಅವರು ಸ್ನಾನ ಮಾಡೋ ಜಾಗಕ್ಕೆ ಹೋದ್ವಿ. ಹಾಗೆ ನೋಡಿದ್ವಿ. ಈಗ ಸ್ನಾನ ಬೇಡ, ನಾವು ಎಲ್ಲಿ ಸೆಕ್ಟರ್ ಅಂತ ಇರುತ್ತೆ ಅಲ್ಲಿ ಅಲ್ಲಿ ಹೇಳ್ಕೊಂಡಿದ್ವಲ್ಲ, ಅಲ್ಲಿ ಲಗೇಜ್ ಇಟ್ಟು ಬರೋಣ, ಆಮೇಲೆ ಆರಾಮಾಗಿ ಸ್ನಾನ ಮಾಡೋಣ, ದೇವರಿಗೆ ನಮಸ್ಕಾರ ಮಾಡೋಣ, ಈ ಪ್ಲ್ಯಾನಲ್ಲಿ ಇದ್ವಿ. ಆದರೆ ಒಂದೊಂದು ಸೆಕ್ಟರ್ಗಳು ಎಂಟರಿಂದ ಹತ್ತು ಕಿಲೋಮೀಟ್ರು ಸರೌಂಡಿಂಗಲ್ಲಿ ಇರ್ತವೆ ಅಂತ ನಮ್ಮಂಥ ಅಮಾಯಕರಿಗೆ, ಅಬ್ಬೆಬಾರಿಗಳಿಗೆ ಏನು ಗೊತ್ತಿದೆ? ಈ ಗಂಗಾ ನದಿ ಮಧ್ಯ ಒಂದು ಸಾಕಷ್ಟು ಸೇತುವೆಗಳನ್ನ, ತಾತ್ಕಾಲಿಕ ಸೇತುವೆಗಳನ್ನ ಹಾಕಿದ್ದಾರೆ. ದೊಡ್ಡ ದೊಡ್ಡ ಕಬ್ಬಣದ ಕಂಬಗಳನ್ನ, ಅಥವಾ ಅದಕ್ಕೆ ಏನು ಹೇಳ್ತಾರ, ಸಿಲಿಂಡರ್ ಥರ ಇರುತ್ತೆ, ಅದನ್ನ ಅಡ್ಡ ಹಾಕಿ ಮೇಲ್ಗಡೆಯಿಂದ ಸೇತುವೆ ಮಾಡಿದ್ದಾರೆ. ಅದ್ರ ಮೇಲೆ ನಡ್ಕೊಂಡು ಹೋಗೋದೇ ಒಂದು ಅದ್ಭುತ ಅನುಭವ. ಅದ್ರ ಮೇಲೆ ಹೋಗ್ತಾ ಮನೆಗೆ ವಿಡಿಯೋ ಕಾಲ್ ಮಾಡಿದೆ, ಅವರಿಗೆಲ್ಲ ತೋರಿಸಿದೆ. ಹಾಗೆ ಆ ಕಡೆ ಹೋಗ್ತೀವಿ, ಜನಸಾಗರ. ಅದು ಜನಸಾಗರ ಅನ್ಬೇಕೋ ಅಥವಾ ಹಿಂದೂ ಮಹಾಸಾಗರ ಅನ್ಬೇಕೋ ಗೊತ್ತಿಲ್ಲ.
ಹಾ, ಅಲ್ಲಿಗೆ ಹೋಗ್ತಾ ಇದ್ದ ಹಾಗೆ ಒಂದಿಷ್ಟು ಪೊಲೀಸ್ ಹತ್ರ ಕೇಳಿದ್ವಿ, ಇಲ್ಲಿ ಸೆಕ್ಟರ್ ಏಟ್ ಎಲ್ಲಿ ಬರುತ್ತೆ? ಆ ಕಡೆ ಬರುತ್ತೆ. ಸರ್ ಸೆಕ್ಟರ್ ಏಟ್ ಎಲ್ಲಿ ಬರುತ್ತೆ? ಇನ್ನೂ ಆ ಕಡೆ ಬರುತ್ತೆ. ನಮ್ಗೆ ಗೊತ್ತಿಲ್ಲ ಅದು, ನಾವು ನಿಂತ ಜಾಗದಿಂದ ಹದಿನೈದು ಕಿಲೋಮೀಟರ್ ದೂರ ಅಂತ ದೇವರಣೆ ಗೊತ್ತಿಲ್ಲ. ಒಂದು ಸೆಕ್ಟರ್ ಅಂದರೆ ಒಂದಿಷ್ಟು ಜಾಗ ಇರ್ಬೋದು, ಹಾಂ ಒಂದು ಎರಡು ಎಕರೆಯಲ್ಲಿ ಮಾಡಿರ್ಬೋದು. ಅದಾಗ್ತಿದ್ದಂಗೆ ಒಂದು ಸೆಕ್ಟರ್ ಕಮ್ಮಿ ಆಗುತ್ತೆ, ಅದಾದಮೇಲೆ ಒಂದು ಸೆಕ್ಟರ್ ಕಮ್ಮಿ ಆಗುತ್ತೆ. ಹೀಗೆ ಹೋದರೆ ನಮ್ಮ ಸೆಕ್ಟರ್ ಏಟು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನಡೆದು ಬಿಟ್ರೆ ಸಿಕ್ಬಿಡುತ್ತಲ್ಲ ಅನ್ನೋ ಥರ ಹೋದ್ವಿ. ಆಮೇಲೆ ಒಬ್ಬ ಅಲ್ಲಿ ಲೊಕೇಶನ್ ಗೊತ್ತಿರುವಂತಹ ಪೊಲೀಸು, ಅಯ್ಯೋ ಇಲ್ಲಿ ಯಾಕೆ ಬಂದ್ರಿ, ಸೆಕ್ಟರ್ ಈ ಕಡೆ ಅಲ್ಲ, ನಾವು ಅವಾಗೇ ನಡ್ಕೊಂಬಂದ್ವಲ್ಲ ಆ ಕಡೆ ಆಗುತ್ತೆ ಅಂತ ಹೇಳ್ಬಿಟ್ರು. ಆಯ್ತಲ್ಲ, ಮತ್ತೆ ವಾಪಸ್ ನಡಿಬೇಕಾ? ಲಗೇಜ್ಗಳು ಸಿಕ್ಕಾಬಿಟ್ಟೆ ಇದೆ, ಬಿಸಿಲು ಹೊಡಿತಾ ಇದೆ, ಕೈಕಾಲುಗಳು ತಾಕತ್ ಕಳ್ಕೊಳ್ಳೋ ಥರ ಆಗ್ತಾ ಇದೆ. ಏನು ಮಾಡೋದು? ಬೈಕಲ್ಲಿ ಹೋಗ್ಬಿಡೋಣ. ಬೈಕ್ಗಳು ಸಿಕ್ಕಾಪಟ್ಟೆ ಇರ್ತವೆ, ಆದರೆ ಬಾಯಿಗೆ ಬಂದ ದರವನ್ನು ಅವರು ಹೇಳ್ತಾರೆ. ನಿಮಗೆ ಆಗುತ್ತೆ ಅನ್ಸಿದ್ರೆ ಮಾತ್ರ ಬೈಕನ್ನು ಹತ್ತಬೇಕು, ಇಲ್ಲ ನನಗೆ ಈ ದುಡ್ಡಿಗಿಂತ ಶಕ್ತಿನೇ ಜಾಸ್ತಿ ಇದೆ ಅಂದವರು ಶಕ್ತಿಯಲ್ಲಿ ಬಳಸಿ ಓಡಾಡ್ಕೊಂಡು ಹೋಗ್ಬೋದು. ಅಲ್ಲಿಂದ ಅಣ್ಣ ನಾವು ಬರುವಾಗ ಎಂಟುನೂರು ತಗೊಂಡಿದ್ರಲ್ಲ, ಈಗ ಎರಡು ಬೈಕಿಗೆ ಎರಡು ಸಾವಿರ ತಗೊಂಡ್ರು. ಆ ಪುಣ್ಯಾತ್ಮ ಏನು ಮಾಡ್ದ ಗೊತ್ತಾ, ಅಲ್ಲಿಂದ ಕರ್ಕೊಂಡು ಹೋಗಿ ನಾವು ವಾಪಸ್ ಬಂದಿದ್ವಲ್ಲ ಅಲ್ಲೇ ಬಿಟ್ಟು ಸ್ವಲ್ಪ ಮುಂದೆ ಬಿಟ್ಟು ಅಲ್ಲೊಂದು ದೊಡ್ಡದಾಗಿ ಬಲೂನ್ ಕಾಣ್ತಾ ಇದೆಯಲ್ಲ, ಮೇಲ್ಗಡೆ ಕಟ್ಟಿದಾರಲ್ಲ, ಅದರ ಆ ಕಡೆನೇ ನಿಮ್ಮ ಸೆಕ್ಟರ್ ಬರೋದು. ಮುಂದೆ ಹೋದರೆ ಪೊಲೀಸರು ಬಿಡಲ್ಲ, ಅಡ್ಡ ಹಾಕ್ತಾರೆ, ಲಾಟಿಲಿ ತೊಡೆ ಮೇಲೆ ಹೊಡಿತಾರೆ, ಹಾಗಾಗಿ ನಮಗೆ ಭಯ ಆಗುತ್ತೆ, ಇಲ್ಲೇ ಬಿಡ್ತೀವಿ, ಇಲ್ಲಿಂದ ಜಸ್ಟ್ ಐದುನೂರು ಮೀಟರ್ ನಡೆದ್ರೆ ಆಯಿತು ಅಂತ ಹೇಳಿದ್ರು. ನಮಗೇನು ಗೊತ್ತು, ಅವ್ರು ಹೇಳಿ ಸತ್ಯ ಅಂದ್ಕೊಂಡು ಇಳಿದ್ವಿ, ಲಗೇಜ್ ಹಾಕ್ಕೊಂಡ್ವಿ, ಅವ್ರು ಕೇಳಿದಷ್ಟು ದುಡ್ಡು ಕೊಟ್ವಿ. ಅಲ್ಲಿಗೆ ಹೋಗಿ ನೋಡ್ತೀವಿ, ಎಂಥದ್ದು ಇಲ್ಲ. ಆ ಬಲೂನ್ ಒಂದಿದೆ, ಬಲೂನ್ ಪಕ್ಕ ಏನೂ ಇಲ್ಲ. ಮತ್ತೆ ಅಲ್ಲಿ ಪೊಲೀಸರನ್ನೆಲ್ಲ ಕೇಳಿದಾಗ, ಅಯ್ಯೋ ಇಲ್ಲಿ ಯಾಕೆ ಬಂದ್ರಿ, ಸೆಕ್ಟರ್ ಏಟು ಅಲ್ಲಿ ಒಂದು ರಾಷ್ಟ್ರಧ್ವಜ ಕಾಣ್ತಾ ಇದೆಯಲ್ಲ, ಕೇಸರಿ ಬಿಳಿ ಹಸಿರು, ಅದ್ರ ಹತ್ರ ಆಗುತ್ತೆ ಅಂತ. ತಲೆ ಗಿರ್ರ ಅನ್ನೋದೊಂದು ಬಾಕಿ. ನಾವು ಅಲ್ಲಿಂದಾನೇ ಹತ್ತು ಕಿಲೋಮೀಟರ್ ಆಗುತ್ತಂತೆ. ಈ ಕಡೆಯಿಂದ ಮ್ಯಾಪ್ ಹಾಕಿ ನೋಡಿದ್ರೆ ಆಲ್ಮೋಸ್ಟ್ ಮೂವತ್ತು ಮೂವತ್ತೈದು ಕಿಲೋಮೀಟರ್ ಕಾಣಿಸ್ತಾ ಇದೆ. ಆಟೋಗಳನ್ನ ಕೇಳಿದ್ರೆ ಬರಲ್ಲ ಅಂತಾರೆ, ಬೈಕ್ ಅವರು ಅಲ್ಲಿ ತನಕ ಯಾರು ಬಿಡಲ್ಲ ಅಂತಾರೆ, ಅಲ್ಲಿ ಪೊಲೀಸರು ಅಡ್ಡ ಹಾಕ್ತಾರೆ, ನಾವು ಬ್ರಿಡ್ಜ್ ತನಕ ಮಾತ್ರ ಬಿಡ್ತೀವಿ ಅಂತಾರೆ. ಇವ್ರ ಮನೆ ಅಂತ ಬೈಕೊಂಡು ಅಲ್ಲೇ ನಮ್ಮ ಬ್ಯಾಗ್ಗಳನ್ನ ಇಟ್ಟು triveni sangam ದಲ್ಲಿ ಒಬ್ರು ಬ್ಯಾಗನ್ನ ನೋಡ್ಕೋತಾರೆ, ಇಬ್ರು ಹೋಗಿ ಸ್ನಾನ ಮಾಡ್ಕೊಂಡ್ಬರ್ತೀವಿ. ಹಾಗೆ ಒಬ್ರು ಫೋಟೋ ವಿಡಿಯೋ ಮಾಡೋರು ಬೇಕಲ್ಲ, ನಮ್ಮ ನೆನಪಿಗೆ ಒಂದಿಷ್ಟು ಫೋಟೋಸ್ ವಿಡಿಯೋಸ್ ಬೇಕಾಗುತ್ತಲ್ಲ, ನಮ್ಮ ಕುಟುಂಬ ಹಾಗೆ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಕೆ ಬೇಕಾಗುತ್ತಲ್ಲ. ಹಾಗಾಗಿ ಒಬ್ರು ಬ್ಯಾಗನ್ನ ನೋಡ್ಕೊಳ್ಳೋದು, ಇಬ್ರು ಗಂಗಾ ಗಂಗೆಯಲ್ಲಿ ಮುಳುಗಿ ಸ್ನಾನವನ್ನ ಮಾಡೋದು, ಫೋಟೋ ತೆಕ್ಕೊಳ್ಳೋದು, ನಾವು ಮುಳುಗ್ದವರು ಗಂಗೆಯಲ್ಲಿ ಭಕ್ತಿಯಿಂದ ಬೇಡಿಕೊಳ್ಳೋದು, ಎಲ್ರಿಗೂ ಒಳ್ಳೇದು ಮಾಡು, ನನ್ನಿಂದಾನೇ ಶುರು ಮಾಡುವಂತ. ಸೊ ಇದಾಯ್ತು, ಎಲ್ಲರೂ ಕೂಡ ಸ್ನಾನವನ್ನು ಮಾಡಿದ್ವಿ. ಆ ಬೆಳಗ್ಗೆ ಓಡಾಡಿರೋ ಸುಸ್ತು, ಆ ಹಸುವು ಎಲ್ಲವೂ ಕೂಡ ಗಂಗೆಯಲ್ಲಿ ಮುಳುಗಿದ ಮಾರನೇ ಕ್ಷಣ ಮಾಯ.
ನಾನು ತುಂಬ ಬೇಕಂತ ವರ್ಣನೆ ಮಾಡ್ತಾ ಇಲ್ಲ, ಇದು ನನಗೆ ಆದ ಅನುಭವ. ನಮ್ಮ ಸುಸ್ತು, ನಮ್ಮ ಹಸಿವು, ನಮ್ಮ ಕೈಕಾಲು ನೋವು ಎಲ್ಲವೂ ಕೂಡ ಗಂಗೆಯಲ್ಲಿ ಮುಳುಗಿ ಎದ್ದ ಕ್ಷಣ ಮಾಯ. ಕಂಪ್ಲೀಟ್ ಬಾಡಿ ಒಂಥರ ರಿಫ್ರೆಶ್ ಆದ ಅನುಭವ, ಸುಳ್ಳಲ್ಲ. ಹಾಗೆ ನೋಡಿದ್ರೆ ನಾನು ದೊಡ್ಡ ಆಸ್ತಿಕ ಏನಲ್ಲ, ದೇವಸ್ಥಾನ ದೇವಸ್ಥಾನಕ್ಕೆ ಹೋಗದೆ ನನ್ನ ಕೆಲಸ ಶುರುವಾಗೋದೇ ಇಲ್ಲ, ಆ ಥರ ಏನೂ ಇಲ್ಲ. ದೇವರಲ್ಲಿ ಭಕ್ತಿ ಇದೆ, ತುಂಬ ಭಕ್ತಿ ಇದೆ. ದೇವರನ್ನ ನಾನು ದೇವರು ಅಂತ ಅಲ್ಲಿಟ್ಟಿಲ್ಲ, ದೇವರು ನಮ್ಮ ದೋಸ್ತ ಅನ್ನೋ ಥರ ನೋಡ್ತೀನಿ. ಕಷ್ಟ ಬಂದಾಗ ಅವನೇ ಬೇಕಲ್ಲ, ಅಣ್ಣ ಹೆಲ್ಪ್ ಮಾಡೋಣ ಅಂತ ಕೇಳ ಕೇಳುವಷ್ಟು ನನಗೆ ಸಲುಗೆ ಬೆಳೆಸ್ಕೊಂಡಿದ್ದೀನಿ ಅಂತ ದೇವರು ನಮ್ಮದು ಸಂಬಂಧ ಬೇರೆ ಇದೆ. ನಾನು ಹೇಳ್ತಾ ಇದ್ದೀನಿ, ಗಂಗೆಯಲ್ಲಿ ಮುಳುಗಿದ ಅನುಭವ ಅಷ್ಟು ಚೆನ್ನಾಗಿತ್ತು. ಆಮೇಲೆ ಏನು ಮಾಡೋದು, ನಮ್ಮ ಲಗೇಜ್ ಹಿಡ್ಕೊಂಡೇನು ಓಡಾಡೋಕ್ಕಾಗಲ್ಲ, ಅಷ್ಟೊಂದಿದೆ. ನಮಗೆ ಅಲ್ಲಿ ಗೊತ್ತಿಲ್ಲ ತುಂಬ ಚಳಿ ಇರುತ್ತೆ ಅಂತ ರಗ್ಗು, ದಪ್ಪ ದಪ್ಪ ಅಂಗಿಗಳು ಎಲ್ಲವನ್ನ ತಗೊಂಡು ಹೋಗ್ಬಿಟ್ಟಿದ್ದೀವಿ. ಪಂಚೆ ಎರಡು, ಈ ಪ್ಯಾಂಟ್ ಎರಡು, ಶರ್ಟ್ ಒಂದು ನಾಲ್ಕು, ಹಿಂಗೆಲ್ಲ ಹಾಕ್ಕೊಂಡು ಅರ್ಧ ನನ್ನ ಏನು ವೇಟ್ ಇದೆಯಲ್ಲ ಅದರ ಅರ್ಧ ವೇಟು ನನ್ನ ಲಗೇಜೇ ಇತ್ತು. ಜೊತೆಗೆ ಕ್ಯಾಮ್ರಾ ತಗೊಂಡು ಹೋಗಿದ್ದೆ. ಎಲ್ಲ ಕೂಡ ಆಗ ಭಾರ ಅನ್ಸೋಕೆ ಶುರುವಾಯಿತು. ಆಗಿದ್ದಾಗಲಿ ಅಂತ ಅಲ್ಲಿಂದ ನೋಡಿದಾಗ ಬ್ರಿಡ್ಜು ಹತ್ತು ಕಿಲೋಮೀಟ್ರಿಂದ ತೋರಿಸ್ತಾ ಇತ್ತು. ಸೊ ಹತ್ತು ಕಿಲೋಮೀಟ್ರ್ ಬೈಕಲ್ಲಿ ಹೋಗ್ಬಿಡೋಣ, ಕೇಳಿದಷ್ಟು ಕೊಟ್ಬಿಡೋಣ. ಯಾಕೋ ಇಲ್ಲಿ ಗಂಗೆ ಒಂದು ಕಡೆ ನಮ್ಮನ್ನ ಪಾಪ ಕಳೀತಿದ್ದಾಳೆ, ಈ ಕಡೆ ಬೈಕರ್ಗಳು ನಮ್ಮ ಪರ್ಸನ್ನ ಕಳೀತಿದ್ದಾರೆ, ಈ ಭಾರವನ್ನ ಕಮ್ಮಿ ಮಾಡ್ತಾ ಇದ್ದಾರೆ ಅಂದ್ಕೊಂಡು ಸೀದಾ ಅಲ್ಲಿಗೆ ಹೋದ್ವಿ. ಅವರು ಕೇಳಿದಷ್ಟು ಐದುನೂರು ಆರುನೂರು ಒಳಗೆ ಯಾರೂ ಬರಲ್ಲ, ಎಂಟುನೂರಿಂದನೇ ಶುರುವಾಗುತ್ತೆ. ಯಾರು ಕೂಡ ಅಷ್ಟು ಕೆಳಗೆ ಬಂದೇ ಇಲ್ಲ, ಬಂದಿರೋದನ್ನು ನಾವು ಕಂಡೇ ಇಲ್ಲ. ಎಷ್ಟೊಂದು ಬೈಕ್ಗಳನ್ನ ಕೇಳಿದೀವಿ. ಆಟೋಗಳಂತೂ ಬಲ್ಕಾಗಿ ನೀವು ಅಷ್ಟು ಕೊಟ್ಬಿಡಿ, ತಲೆಗೆ ಒಂದು ಸಾವಿರ ಕೊಟ್ಬಿಡಿ, ನಾಲ್ಕು ಸಾವಿರಕ್ಕೆಲ್ಲ ಬಿಟ್ಬಿಡ್ತೀನಿ, ಹಿಂಗೆ ಶುರು ಮಾಡೋದವರು. ಹಾಗಾಗಿ ಬೈಕಲ್ಲೇ ಲಗೇಜನ್ನು ಹಿಡ್ಕೊಂಡು ಅಲ್ಲಾಡ್ಕೊಂಡು ಈಗ ಬೀಳ್ತೀವೋ ಆಗ ಬೀಳ್ತೀವೋ ಅಂದ್ಕೊಂಡು ಹೋಗಿ ಹೋದ್ವಿ. ಈ ಬ್ರಿಡ್ಜ್ ಹತ್ರ ಹೋಗ್ತಿದ್ದಂಗೆ ಸಾರ್ ಮುಂದೆ ಬಿಡಲ್ಲ ಸಾರ್ ಪೊಲೀಸು, ಇಲ್ಲೇ ಇಳ್ಕೊಳ್ಳಿ, ದುಡ್ಡು ಕೊಟ್ಬಿಡಿ ಅಂತ ಗಂಟು ಬಿದ್ದರು. ಅಲ್ಲಿ ಜಗಳ ಮಾಡೋಕ್ಕಾಗುತ್ತಾ? ಜಗಳ ಮಾಡೋಕ್ಕೆ ಆ ಹಿಂದಿ ಭಾಷೆ ನಮಗೆ ಬರೋದೇ ಇಲ್ಲ. ಎಲ್ರಿಗೂ ಕೂಡ ತುಂಡು ತುಂಡು ಹಿಂದಿ ಬರುತ್ತೆ, ತೋಡ ತೋಡ ಅಂತಾರಲ್ಲ ಆ ಹಿಂದಿ ಬರುತ್ತೆ. ಜಗಳ ಮಾಡೋಕ್ಕೂ ಆಗಲ್ಲ, ಏನಿಲ್ಲ. ಸರಿ ಆಗಿದ್ದಾಯ್ತು ಅಂತ ಅಲ್ಲಿ ಇಳ್ಕೊಂಡ್ವಿ. ಹಾಗೆ ಬ್ರಿಡ್ಜಿಗೆ ಹೋಗೋಕ್ಕೆ ಸುತ್ತಾಕೊಂಬರ್ಬೇಕು. ಅಲ್ಲಿಂದ ಹೆಂಗೆ ವಾಕ್ ಮಾಡಿದ್ರು ಕೂಡ ಹದಿಮೂರರಿಂದ ಹದಿನಾಲ್ಕು ಕಿಲೋಮೀಟರ್ ಆಗುತ್ತೆ. ಏನು ಮಾಡಿದ್ವಿ, ಮೇಲ್ಗಡೆ ಹೋದ್ವಿ, ವಾಕಿಂಗ್ ಶುರು ಮಾಡಿದ್ವಿ. ಯಶಸ್ವಿಯಾಗಿ ಹದಿನೈದು ಕಿಲೋಮೀಟರ್ಗಳು ಆ ದಿನ ವಾಕ್. ಜಸ್ಟ್ ಇಮ್ಯಾಜಿನ್, ಎಲ್ಲರ ಹತ್ರನೂ ಹೆವಿ ಬ್ಯಾಗ್ ಇದೆ, ಮೂರು ನಾಲ್ಕು ದಿವಸಕ್ಕಾಗುವಷ್ಟು ಲಗೇಜ್ಗಳಿದ್ದಾವೆ. ಹದಿಮೂರು ಕಿಲೋಮೀಟರ್ ಜನಸಾಗರದಲ್ಲಿ, ಬ್ರಿಡ್ಜ್ ಮೇಲಂತೂ ನೋಡಬೇಕು, ಅಲ್ಲಿ ಒನ್ ವೇ ಟೂ ವೇ, ಆ ಸೈಡು ಈ ಸೈಡು ಏನೂ ಲೆಕ್ಕಕ್ಕಿಲ್ಲ. ಒನ್ ವೇದಲ್ಲಿ ಬರ್ತಾರೆ, ಇವರಿಗೆ ಯಾರು ಹೇಳೋರು ಕೇಳೋರಿಲ್ವ ಅಂತ ಬೈಬೇಕು ಅಂತ ಅಂದ್ಕೊಂಡಿದ್ದಾಗ ಒನ್ ವೇದಲ್ಲಿ ಪೊಲೀಸ್ ಜೀಪ್ ಬರ್ತಾ ಇದೆ. ಈ ಫುಟ್ಪಾತು ಜನರಿಗೆ ಓಡಾಡೋಕ್ಕೆ ಅಂತ ಇಟ್ಟಿರ್ತಾರಲ್ಲ, ಅಲ್ಲಿ ಬೈಕು ಆಟೋಗಳು ಎಲ್ಲ ನುಗ್ತಿದ್ದಾವೆ. ಅಂಥ ಜಾಗದಲ್ಲಿ ನಾವು ಬ್ರಿಡ್ಜನ್ನ ದಾಟಿದ್ವಿ. ಅಲ್ಲಿ ಇರಬರ ಎಲ್ಲ ಬೈಕ್ಗಳಿಗೆ ಕೇಳಿದ್ವಿ. ಒಂದೆರಡು ಬೈಕ್ಗಳ ಹತ್ರ ಒಂದು ಎರಡು ಮೂರು ಕಿಲೋಮೀಟರ್ ಅಷ್ಟು ಡ್ರಾಪ್ ಮಾಡಿಸ್ಕೊಂಡ್ವಿ. ಅಲ್ಲೊಂದು ಐದುನೂರು ಆರುನೂರು ಅಂತ ಢಮಾರ್ ಆಯಿತು. ಆಮೇಲೆ ಬೈಕು ನಮಗೆ ತಾಳೆ ಬರಲ್ಲ, ಯಾರು ಕೂಡ ಅವರು ಹೇಳಿದ ಜಾಗಕ್ಕೆ ಬಿಡ್ತಾ ಇಲ್ಲ.
ಅವರೇ ಒಂದು ಜಾಗಕ್ಕೆ ಅವರಿಗೆ ಬೇಕಾದಲ್ಲಿ ಬಿಡ್ತಾರೆ. ಇಲ್ಲಿಂದ ಒಂದು ಸ್ವಲ್ಪ ಮುಂದೆ ಅಂತ ನಮಗೆ ಕಾಗೆ ಹಾರಿಸ್ತಾರೆ. ಆ ಕಾಗೆಯನ್ನು ಹಾರಿಸಿಕೊಂಡು ಕಾಸನ್ನು ಕಳೆದುಕೊಂಡು ನಾವು ನಡ್ಕೊಂಡು ಹೋಗ್ಬೇಕಾಗತ್ತೆ. ಇದಕ್ಕಿಂತ ನಡ್ಕೊಂಡು ಹೋಗೋದೇ ಬೆಸ್ಟ್ ಅಲ್ವಾ ಅಂದ್ಕೊಂಡು ನಡ್ಕೊಂಡು ಹೊರಟ್ವಿ. ಹೋದ್ವಿ ಹೋದ್ವಿ ಹೋದ್ವಿ. ಅವತ್ತು ನಮ್ಮ ಜೊತೆಗೆ ನಮ್ಮನ್ನು ಕಾಪಾಡಿದ್ದು ಅಂದರೆ ಗೂಗಲ್ ಮ್ಯಾಪ್. ಅದು ಯಾವ್ಯಾವ ಸಂದಿಲಿ ಗೊಂದಿಲಿ ಕರ್ಕೊಂಡು ಹೋಯ್ತೋ ದೇವ್ರಾಣೆ ಗೊತ್ತಿಲ್ಲ. ಚಿಕ್ಕ ಚಿಕ್ಕ ಮನೆಗಳು, ಚಿಕ್ಕ ಚಿಕ್ಕ ಸಂಧಿಗಳು. ನಾವು ಹಿಂಗೆ ಕೈ ಅಗಲಿಸ್ಕೊಂಡು ಹೋಗೋಕ್ಕೂ ಆಗಲ್ಲ, ಬ್ಯಾಗ್ ಎರಡು ಇದೆ ಅಂತ ಮುಂದೊಂದು ಕೈ ಹಿಂದೊಂದು ಕೈ ಇಟ್ಕೊಂಡು ಬ್ಯಾಗ್ ತಗೊಂಡು ಹೋಗುವಂತಹ ಅಷ್ಟು ವಿಶಾಲವಾದ ಜಾಗ. ಹೋದ್ವಿ ಹೋದ್ವಿ ಹೋದ್ವಿ, ನಡೆದು ನಡೆದು ನಡೆದು. ಹಾಗಂತ ಮಧ್ಯದಲ್ಲಿ ಊಟ ತಿಂಡಿಗೇನು ಮಿಸ್ ಮಾಡ್ಕೊಂಡಿಲ್ಲ. ಈ ಸ್ವೀಟ್ ಲಸ್ಸಿಯಲ್ಲಿ ಫೇಮಸ್ಸು, ದಪ್ಪಗಿರೋದು, ಸಖತ್ತಾಗಿತ್ತು. ಹಾಗೆ ಬಜ್ಜಿ ಬೋಂಡ, ಟೀ ಎಲ್ಲವನ್ನು ಕೂಡ ಟೈಮ್ ಟು ಟೈಮ್ ಕಂಡ ಕಂಡಲ್ಲಿ ತಿಂತಾ ಇದ್ವಿ, ಕುಡಿತಾ ಇದ್ವಿ. ಯಾಕೆಂದರೆ ಹತ್ತು ನಿಮಿಷ ಲಗೇಜು ಕೆಳಗಡೆ ಇಡ್ಬೋದಲ್ಲ, ಅದೊಂದು ಅಷ್ಟು ರಿಲ್ಯಾಕ್ಸ್ ಕೊಡ್ತಾ ಇತ್ತು. ಅಂತೂ ಇಂತೂ ತುಂಬ ಹೊತ್ತು ನಡೆದ ಮೇಲೆ ನಮಗೆ ಈ ಗಂಗಾ yamuna ನದಿಯ ಇನ್ನೊಂದು ದಡ ಕಾಣಿಸ್ತು. ಮುಂದಿನ ಕತೆ ಇನ್ನೂ ಚೆನ್ನಾಗಿದೆ, ಆದರೆ ಇದು ತುಂಬ ಲೆಂತಿ ವಿಡಿಯೋ ಆಗುತ್ತೆ ಅಂತ ಇನ್ನೊಂದು ಪಾರ್ಟ್ ಮಾಡ್ತೀನಿ, ಸಹಿಸ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಓಕೆನಾ? ಜೈ ಶ್ರೀರಾಮ್.